KRS ಡ್ಯಾಮಿಗೆ ಅಡಿಗಲ್ಲು ಹಾಕಿದ್ದೇ ಟಿಪ್ಪು ಸುಲ್ತಾನ್, ಮಂತ್ರಿ ಯಜಮಾನ್ ಮಹಾದೇವಪ್ಪ ಹೇಳಿಕೆ ವಿವಾದ. ಹಳೆ ಮೈಸೂರು ಭಾಗದ ಜೀವನಾಡಿ ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣ ತಾಲೂಕಿನಲ್ಲಿರುವ ಕೃಷ್ಣರಾಜಸಾಗರ ಜಲಾಶಯಕ್ಕೆ ಅಡಿಗಲ್ಲು ಹಾಕಿದ್ದು ಯಾರು ಎಂಬ ಪ್ರಶ್ನೆ ಈಗ ಉದ್ಭವಿಸಿದೆ. ಎಲ್ಲರಿಗೂ ತಿಳಿದಂತೆ ಮೈಸೂರು ಮಹಾರಾಜರಾದ ನಾಲ್ವಡಿ ಕೃಷ್ಣರಾಜ ಒಡೆಯರ ಕಾಲದಲ್ಲಿ KRS dam ಸಿದ್ಧಗೊಂಡಿದೆ. ಸರ್ ಎಂ ವಿಶ್ವೇಶ್ವರಯ್ಯ ಅವರ ಇಂಜಿನಿಯರಿಂಗ್ನ ಕೌಶಲ್ಯದ ಫಲವಾಗಿ ಜಲಾಶಯ ನಿರ್ಮಾಣವಾಗಿದೆ. ವಿಶ್ವೇಶ್ವರಯ್ಯ ಅವರ ಪ್ರಸ್ತಾವನೆಯಂತೆ 1911ರ ಅಕ್ಟೋಬರ್ 11ರಂದು 81 ಲಕ್ಷ ರೂಪಾಯಿ ಮೊತ್ತವನ್ನು ಮೀಸಲಿಡುವ ಮೂಲಕ ಡ್ಯಾಂಗೆ ಯೋಜನೆ ಸಿದ್ಧಗೊಂಡಿತ್ತು. ಆದರೆ ಇದೀಗ ಮಂತ್ರಿ ಯಜಮಾನ್ ಮಹಾದೇವಪ್ಪ ಹೇಳಿಕೆಯೊಂದು ಚರ್ಚೆಗೆ ಆಸ್ಪದ ಮಾಡಿಕೊಡ್ತಾ ಇದೆ. ಕನ್ನಂಬಾಡಿ ಅಣೆಕಟ್ಟಿಗೆ ಅಡಿಗಲ್ಲು ಹಾಕಿದ್ದೇ ಟಿಪ್ಪು ಸುಲ್ತಾನ್ ಎಂಬ ಸಚಿವ ಮಹಾದೇವಪ್ಪ ಹೇಳಿಕೆ ಈಗ ಕರ್ನಾಟಕದಲ್ಲಿ ವಿವಾದದ ಕಿಡಿಯನ್ನ ಹೊತ್ತಿಸ್ತಾ ಇದೆ. KRS ಡ್ಯಾಂಗೆ ಮೊದಲು ಅಡಿಗಲ್ಲು ಹಾಕಿದ್ದೇ ಟಿಪ್ಪು ಸುಲ್ತಾನ್. ಆದರೆ ಈಗ ಅದನ್ನು ಹೇಳೋಕೆ ಯಾರಿಗೂ ಕೂಡ ಧೈರ್ಯ ಇಲ್ಲ. KRS gate ಬಾಗಿಲಿನಲ್ಲಿ ಈಗಲೂ ಅದನ್ನು ನಾವು ಕಾಣಬಹುದು. ಹೀಗಂತ ಮೈಸೂರು ರಾಜರ್ಷಿ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಪುಣ್ಯಸ್ಮರಣೆಯ ದಿನದಂದೇ ಸಚಿವ ಮಹಾದೇವಪ್ಪ ವಿವಾದಾತ್ಮಕ ಹೇಳಿಕೆಯನ್ನು ನೀಡಿಬಿಟ್ಟಿದ್ದಾರೆ. ಅಷ್ಟೇ ಅಲ್ಲ, ಸೋಷಿಯಲ್ ಮೀಡಿಯಾದಲ್ಲಿ ತಮ್ಮ ಹೇಳಿಕೆಯನ್ನು ಸಮರ್ಥನೆ ಮಾಡಿಕೊಂಡಿದ್ದಾರೆ.
ಶ್ರೀರಂಗಪಟ್ಟಣ ನಮ್ಮ ಸ್ವಾಮಿಗಳು ಹೇಳಿದ್ರು, ಹಿಸ್ಟಾರಿಕಲ್ ಪ್ಲೇಸ್. ನೀವು ಕನ್ನಂಬಾಡಿ ಒಳಗಡೆ ಹೋದರೆ ಫಸ್ಟು ಅಡಿಗಲ್ಲು ಹಾಕಿರೋದೇ ಟಿಪ್ಪು ಸುಲ್ತಾನ್ ಅವರು ಕನ್ನಂಬಾಡಿ ಕಟ್ಟಕ್ಕೆ. ಏನು ಗುರುಗಳೇ ನೋಡಿದಿರ ನೀವು? ಕುಮಾರು ನೋಡಿದಿರಲ್ಲ, ಫಸ್ಟ್ ಹಾಕೋರು ಧೈರ್ಯನೇ ಇಲ್ಲ ಹೇಳಕ್ಕೆ ಅದನ್ನ. ಯಾಕೆಂದರೆ ಅಂಬೇಡ್ಕರ್ ಹೇಳಿದ್ರೆ ಯಾರಿಗೆ ಚರಿತ್ರೆ ಗೊತ್ತಿಲ್ವೋ ಅವರು ಚರಿತ್ರೆ ನಿರ್ಮಾಣ ಮಾಡೋಕ್ಕಾಗಲ್ಲ. ಈ ಕಡೆ ಟಿಪ್ಪು ಅವ್ರಿಗೆ ಮಸೀದಿ ಇತ್ತು, ಆ ಕಡೆ ಶ್ರೀರಂಗಪಟ್ಟಣ ದೇವಸ್ಥಾನ ಇದೆ. ಈ ಕಡೆ ಅಲ್ಲವೋ ಅಕ್ಬರ್ ಅಂತಾರೆ, ಈ ಕಡೆ ಗಂಟೆನೂ ಹೊಡಿತದೆ. ಎರಡು ಕೇಳ್ಕೊಂಡಿದ್ರಲ್ಲ ಅವರು.
ರಾಜಕೀಯವಾಗಿ ಮಹಾದೇವಪ್ಪ ಹೇಳಿಕೆಗೆ ಬಂದಿರುವ ಆಕ್ಷೇಪಗಳು ಒಂದೆಡೆಯಾದರೆ ಇತಿಹಾಸ ತಜ್ಞರಿಂದಲೂ ಕೂಡ ಸಚಿವರ ಮಾತಿಗೆ ವಿರೋಧ ವ್ಯಕ್ತವಾಗಿದೆ. ಲಭ್ಯವಿರುವ ದಾಖಲೆಗಳ ಪ್ರಕಾರ ಮೈಸೂರು ಮಹಾರಾಜರಾದ ನಾಲ್ವಡಿ ಕೃಷ್ಣರಾಜ ಒಡೆಯರ ಕಾಲದಲ್ಲಿ KRS dam ಸಿದ್ಧಗೊಂಡಿದೆ. ಸರ್ ಎಂ ವಿಶ್ವೇಶ್ವರಯ್ಯ ಅವರ ಇಂಜಿನಿಯರಿಂಗ್ ಕೌಶಲ್ಯದ ಫಲವಾಗಿ ಜಲಾಶಯ ನಿರ್ಮಾಣವಾಗಿದೆ. ವಿಶ್ವೇಶ್ವರಯ್ಯ ಅವರ ಪ್ರಸ್ತಾವನೆಯಂತೆ 1911ರ ಅಕ್ಟೋಬರ್ 11ರಂದು 81 ಲಕ್ಷ ರೂಪಾಯಿ ಮೊತ್ತವನ್ನು ಮೀಸಲಿಡುವ ಮೂಲಕ ಡ್ಯಾಂಗೆ ಯೋಜನೆ ಸಿದ್ಧಗೊಂಡಿತ್ತು.
ಟಿಪ್ಪು ಸುಲ್ತಾನ್ಗಿಂತಲೂ ಮೊದಲೇ ಗಂಗರ ಆಡಳಿತ ಕಾಲದಲ್ಲಿ ಕಾವೇರಿಗೆ ನದಿಗೆ 2 ಚಿಕ್ಕ ಡ್ಯಾಂಗಳನ್ನು ನಿರ್ಮಿಸಲಾಗಿತ್ತು ಎಂದು ಸಂಶೋಧಕ ಹಾಗೂ ಇತಿಹಾಸ ತಜ್ಞ ತಲಕಾಡು ಚಿಕ್ಕರಂಗೇಗೌಡ ತಿಳಿಸಿದ್ದಾರೆ. ಮೂರನೇ ಡ್ಯಾಂ ನಿರ್ಮಾಣಕ್ಕೆ ಟಿಪ್ಪು ಸುಲ್ತಾನ್ ಕಾಲದಲ್ಲಿ ಚಿಂತನೆ ಮಾಡಲಾಗಿತ್ತು ಎಂಬುದನ್ನು ಸಹ ಬಹಿರಂಗಪಡಿಸಿದ್ದಾರೆ. 1791ರಲ್ಲಿ ಟಿಪ್ಪು ಸುಲ್ತಾನ್ ಒಂದು ಯೋಜನೆಯನ್ನ ಅಂದಿನ ನೀರಾವರಿ ತಂತ್ರಜ್ಞಾನದಿಂದ ಸಿದ್ಧಪಡಿಸಿದ್ದ. ಸುಮಾರು 70 ಅಡಿಗಳ ಎತ್ತರದ ಡ್ಯಾಮ್ ಅನ್ನು ಕಾವೇರಿ ನದಿಗೆ ಕಟ್ಟಬೇಕು ಎಂಬ ಯೋಜನೆ ಸಿದ್ಧ ಮಾಡಿಕೊಂಡಿದ್ರು. ಆ ಡ್ಯಾಂ ನಿರ್ಮಾಣಕ್ಕೆ ದುಡ್ಡು ಕೂಡ ಮೀಸಲಿಟ್ಟಿದ್ರು. ನಂತರ ಅದಕ್ಕೆ ಶಂಕುಸ್ಥಾಪನೆಯನ್ನು ಕೂಡ ಮಾಡಿದ್ರು ಎಂಬುದಕ್ಕೆ ದಾಖಲೆಗಳಿವೆ ಎಂದು ತಲಕಾಡು ಚಿಕ್ಕರಂಗೇಗೌಡ ಅವರು ಹೇಳಿಕೆಯನ್ನು ನೀಡಿದ್ದಾರೆ.
ಇವತ್ತಿನ KRS ಅಣೆಕಟ್ಟೆಯನ್ನು ಕಟ್ಟೋದರ ಸಂಪೂರ್ಣ ಜವಾಬ್ದಾರಿ ನಾಲ್ವಡಿ ಕೃಷ್ಣರಾಜ ಒಡೆಯರ್. ಪ್ರಾರಂಭದಿಂದ ಮುಕ್ತಾಯದವರೆಗೆ ಅವರೇ ಇದ್ದಿದ್ದು. ಅವರದೇ ಬೊಕ್ಕಸದ ಹಣ, ಅವರ ತಾಯಿಯ ಹಣ, ಅವರ ಪತ್ನಿಯ ಮೈ ಮೇಲಿನ ಹಣ, ಇದನ್ನು ವಿನಿಯೋಗ ಮಾಡಿ KRS ಡ್ಯಾಮನ್ನು ಕಟ್ಟಿದ್ದಾರೆ. ಹೀಗಾಗಿ ಅದರ ಸಂಪೂರ್ಣ ಶ್ರೇಯಸ್ಸು ನಾಲ್ವಡಿ ಕೃಷ್ಣರಾಜ ಒಡೆಯರ್ಗೆ ಸಲ್ಲುತ್ತೆ. ಆದರೆ ಈ ಕಾವೇರಿ ಹರಿಯುವ ಕಾವೇರಿ ನದಿಗೆ ಒಂದು ಅಣೆಕಟ್ಟೆಯನ್ನು ಕಟ್ಟಬೇಕು ಅಂತೇಳಿ ಟಿಪ್ಪು ಸುಲ್ತಾನ್ 1791ರಲ್ಲಿ ಒಂದು ಯೋಜನೆ ತಯಾರು ಮಾಡಿದ್ದು ನಿಜ. ಅದಕ್ಕೋಸ್ಕರ ಒಂದಷ್ಟು ಹಣವನ್ನು ಒಂದು ಚೀಲದಲ್ಲಿ ಹಾಕಿ ಎತ್ತಿಟ್ಟಿದ್ದು ನಿಜ. ಅವರು ಒಂದು ಕನಸನ್ನು ಕಂಡಿದ್ರು ಕಟ್ಟಬೇಕು ಅಂತ. ಆದರೆ ಮೂರನೇ ಮೈಸೂರು ಯುದ್ಧ ಪ್ರಾರಂಭ ಆಗಿ ಆ ಕನಸು ನನಸಾಗಲಿಲ್ಲ, ಅದಾಗೆ ನಿಂತೋಯ್ತು.
ಟಿಪ್ಪು ಡ್ಯಾಂ ಕನಸು ಕಾಣುತ್ತಿದ್ದ ಸಂದರ್ಭದಲ್ಲೇ ಏಕಾಏಕಿ ಮೂರನೇ ಮೈಸೂರು ಯುದ್ಧ ಪ್ರಾರಂಭ ಆಗುತ್ತೆ. ಆ ಮೈಸೂರು ಯುದ್ಧದಲ್ಲಿ ಟಿಪ್ಪು ಸುಲ್ತಾನ್ ಸೋಲುತ್ತಾರೆ. ಬಳಿಕ ಬ್ರಿಟಿಷರ ಜೊತೆ ಒಂದು ಒಪ್ಪಂದಕ್ಕೆ ಬರುತ್ತಾರೆ. ಅದರಂತೆ ಯುದ್ಧದ ಖರ್ಚು ವೆಚ್ಚ ಎಂದು 3 ಕೋಟಿ ರೂಪಾಯಿಗೂ ಹೆಚ್ಚು ದುಡ್ಡನ್ನು ಕಟ್ಟಿರುವುದರ ಜೊತೆಗೆ ಇಬ್ಬರು ಮಕ್ಕಳನ್ನ ಒತ್ತೆ ಇಡಬೇಕಾದಂತಹ ಸಂಕಷ್ಟ ಟಿಪ್ಪುಗೆ ಎದುರಾಗುತ್ತೆ. ಈ ಸಂಕಷ್ಟದಿಂದ ಟಿಪ್ಪು ಡ್ಯಾಂನ ಯೋಜನೆಯನ್ನ ಕೈಬಿಡುತ್ತಾರೆ ಎಂಬುದು ದಾಖಲೆಗಳಲ್ಲಿ ಉಲ್ಲೇಖವಾಗಿದೆ. ಹೀಗಾಗಿ ಟಿಪ್ಪು ಸುಲ್ತಾನ್ ಕಾವೇರಿ ನದಿಗೆ ಅಣೆಕಟ್ಟು ಕಟ್ಟಬೇಕೆಂದು ಕನಸು ಕಂಡಿದ್ದು ನಿಜ. ಆದರೆ KRS ಡ್ಯಾಂಗೆ ಆತನೇ ಅಡಿಗಲ್ಲು ಹಾಕಿದ್ದ ಎಂಬುದಕ್ಕೆ ಇತಿಹಾಸದಲ್ಲಿ ಯಾವುದೇ ರೀತಿಯ ಪುರಾವೆ ಇಲ್ಲ. ಹೀಗಾಗಿ ಜವಾಬ್ದಾರಿಯುತ ಸ್ಥಾನದಲ್ಲಿರುವಂತಹ ಸಚಿವ ಮಹದೇವಪ್ಪ ಸ್ಪಷ್ಟ ಮಾಹಿತಿ, ಪುರಾವೆ ಇಲ್ಲದೆ ಇಂತಹ ಹೇಳಿಕೆಗಳನ್ನು ನೀಡುವುದು ಸರಿಯಲ್ಲ ಅಂತ ತಲಕಾಡು ಚಿಕ್ಕರಂಗೇಗೌಡ ಹೇಳಿಕೆಯನ್ನು ನೀಡಿದ್ದಾರೆ.
ಆ ಡ್ಯಾಮ್ ಏನು ಕಟ್ಟಬೇಕು ಅಂತಿದ್ರು ಅದು ಈ KRS ಡ್ಯಾಮಿನ ಜಾಗ ಅಲ್ಲ, ಅದಕ್ಕಿಂತ ಹಿಂಭಾಗದಲ್ಲಿರುವಂಥ ಜಾಗ. ಯಾಕೆಂದ್ರೆ ಅದು ಪ್ರಾಜೆಕ್ಟ್ ಎ ಅಂತ ಹೇಳಿದರೆ ಇದು ಪ್ರಾಜೆಕ್ಟ್ ಬಿ ಅಂತ ಹೇಳ್ಬೋದು. ಎಗೂ ಬಿಗೂ ಸಂಬಂಧ ಇಲ್ಲ. ಈ ಸಂಪೂರ್ಣ ಇವತ್ತಿನ KRS Krishnaraja ಸಾಗರ ಅಂತ ಏನಿದೆಯೋ ಇದರ ಸಂಪೂರ್ಣ ಕ್ರೆಡಿಟು ನಾಲ್ವಡಿ ಕೃಷ್ಣರಾಜ ಒಡೆಯರಿಗೆ ಮತ್ತು ಬ್ರಿಟಿಷರ ಕಾಲದ ತಂತ್ರಜ್ಞರಿಗೆ ಮತ್ತು ಆ ಕಾಲದ ನಮ್ಮ ಭಾರತೀಯ ಇಂಜಿನಿಯರ್ಗಳು ಅಥವಾ ಅಧಿಕಾರಿಗಳು, ದಿವಾನರುಗಳಿಗೆ ಸಲ್ಲುತ್ತೆ.
ಇತಿಹಾಸ ತಿರುಚಲು ಹೊರಟಿದೆ ಕಾಂಗ್ರೆಸ್.
ಮಹಾದೇವಪ್ಪ ವಿರುದ್ಧ ಹಿಂದೂ ಹೋರಾಟಗಾರರ ಕಿಡಿ. ಹಿಂದೂ ಪರ ಹೋರಾಟಗಾರ ಮೋಹನ್ ಗೌಡ ಸಹ ಸಚಿವ HC Mahadevappa ಅವರ ಮಾತುಗಳನ್ನು ಒಪ್ಪಲು ಸಿದ್ಧರಿಲ್ಲ. ಕನ್ನಂಬಾಡಿ ಕಟ್ಟೆಗೆ ಶಂಕುಸ್ಥಾಪನೆ ನೆರವೇರಿಸಿದ್ದು ಟಿಪ್ಪು ಸುಲ್ತಾನ್ ಎಂದು ಮಹಾದೇವಪ್ಪ ಹೇಳಿದ್ದಾರೆ. ಆದರೆ 1799ರಲ್ಲೇ ಟಿಪ್ಪು ಸುಲ್ತಾನ್ ಸಾವನ್ನಪ್ಪಿದ್ರು. KRS dam ಕಟ್ಟಲು ಶುರು ಮಾಡಿದ್ದೇ 1911ರಲ್ಲಿ. ಸರ್ ಎಂ ವಿಶ್ವೇಶ್ವರಯ್ಯ ಅವರ ಮುಂದಾಳತ್ವದಲ್ಲಿ ಇದನ್ನು ನಾಲ್ಕನೆಯ ಕೃಷ್ಣರಾಜ ಒಡೆಯರವರು ಕಟ್ಟಿಸಿದ್ರು. ಇದು ಇತಿಹಾಸ, ಇದು ಸತ್ಯ. ಆದರೆ ತಮ್ಮ ಮತ ಬ್ಯಾಂಕ್ ರಾಜಕೀಯಕ್ಕಾಗಿ ಇತಿಹಾಸವನ್ನೇ ತಿರುಚುವ ಕೆಲಸವನ್ನ ಕಾಂಗ್ರೆಸ್ ಮಾಡ್ತಾ ಇದೆ. ಇದು ತಕ್ಷಣ ನಿಲ್ಲಬೇಕು ಅಂತ ಹಿಂದೂ ಮೋಹನ್ ಆಗ್ರಹಿಸಿದ್ದಾರೆ.
ಮೇಡಮ್, ತಮಗೆಲ್ಲ ಗೊತ್ತಿರುವ ಹಾಗೆ ಟಿಪ್ಪು ಸುಲ್ತಾನ್ ಅವರು 1799ರಲ್ಲಿ ಅವರು ಮೃತರಾಗ್ತಾರೆ. ಅವರು ಸತ್ತ ನಂತರ 120 ವರ್ಷದ ನಂತರ 1911 ಕನ್ನಂಬಾಡಿ ಈ ಅಣೆಕಟ್ಟನ್ನ ಕಟ್ಟಿರುವಂತದ್ದು ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅಂತ ಹೇಳಿ ಇತಿಹಾಸದಲ್ಲಿ ಸತ್ಯ ಆಗಿದೆ. ಆದರೆ ಕಾಂಗ್ರೆಸ್ ನಾಯಕರು ಅಲ್ಪಸಂಖ್ಯಾತರನ್ನ, ಮುಸ್ಲಿಮರನ್ನ ಓಲೈಕೆ ಮಾಡ್ಲಿಕ್ಕಾಗಿ ಇತಿಹಾಸವನ್ನೇ ತಿರುಚುವಂತದ್ದು ನಾಡಿನ ನೂರಾರು ಕೋಟಿ ಕನ್ನಡಿಗರಿಗೆ ಮಾಡಿದ ಒಂದು ಅನ್ಯಾಯ ಇದೆ, ದ್ರೋಹ ಇದೆ. ಅವರು HC Mahadevappa ಅವರು ಬಹಿರಂಗವಾಗಿ ಕ್ಷಮೆಯಾಚನೆ ಮಾಡಬೇಕು ಹೇಳುವ ಆಗ್ರಹವನ್ನ ಹಿಂದೂ ಜನಜಾಗೃತಿ ಸಮಿತಿ ಮಾಡ್ತಾ ಇದೆ. ಅದ್ರ ಜೊತೆಗೆ HC Mahadevappa ಅವರು ಇನ್ನೂ ಹಲವು ಅಂಶಗಳನ್ನು ಹೇಳಿದ್ದಾರೆ. ಟಿಪ್ಪು ಸುಲ್ತಾನ್ ಅವ್ರು ಮಾತಾಡುವಾಗ ಟಿಪ್ಪು ಸುಲ್ತಾನ್ ಅವರು ಸಹಿಷ್ಣುವಾಗಿದ್ದು ಅಂತ ಹೇಳಿ. ಆದ್ರೆ ಮಹಾದೇವಪ್ಪನವರು ಒಂದ್ ತಿಳ್ಕೊಳ್ಬೇಕು, ಅವರು ಸಹಿಷ್ಣುವಾಗಿದ್ರು ಅಸಹಿಷ್ಣುವಾಗಿದ್ರು ಇತಿಹಾಸದ ದಾಖಲೆಗಳು ಮೈಸೂರು ಗೆಜೆಟ್ ಅಲ್ಲಿ, ಬ್ರಿಟಿಷರ ಕಾಲದ ಗೆಜೆಟ್ ತೆಗೆದು ನೋಡಿದ್ರೆ ಗೊತ್ತಾಗತ್ತೆ. ಆ ಗೆಜೆಟ್ ಅಲ್ಲಿ ಸ್ಪಷ್ಟವಾಗಿ ಉಲ್ಲೇಖ ಇದೆ. ಅವರು ಇದೇ ಶ್ರೀರಂಗಪಟ್ಟಣದಲ್ಲಿ ಶ್ರೀರಂಗಪಟ್ಟಣದ ಮೂಡಲ ಆಂಜನೇಯ ಸ್ವಾಮಿ ದೇವಸ್ಥಾನವನ್ನ ಧ್ವಂಸ ಮಾಡಿ ಪ್ರತಿದಿನ ಎದ್ದ ನಂತರ ಆ ಮೂಡಲ ಆಂಜನೇಯ ಸ್ವಾಮಿ ದೇವಸ್ಥಾನದ ಏನೋ ಅಲ್ಲಿನ ಮಂತ್ರ ತನಗೆ ಬೀಳತ್ತೆ ಅಂತೇಳಿ ಆ ದೇವಸ್ಥಾನವನ್ನೇ ಈ ಮೂರ್ತಿಯ ಎಸೆದು ಅಲ್ಲಿ ಅದನ್ನ ಜಾಮಿಯಾ ಮಸೀದಿಯನ್ನಾಗಿ ಮಾಡಿದ. ಅದಲ್ಲದೆ ಕೊಡಗಿನಲ್ಲಿ ಇವತ್ತು ಕೊಡಗಿಗೆ ಹೋದ್ರೆ, ತಲಕಾವೇರಿ ಹೋದ್ರೆ ಅಲ್ಲಿ ಭಾಗಮಂಡಲ ದೇವಸ್ಥಾನ ಇದೆ. ದೇವಸ್ಥಾನದ ಎದುರಿಗೆ ಅಲ್ಲಿ ಛಿದ್ರ ಛಿದ್ರವಾದಂತಹ ಟಿಪ್ಪುವಿನ ಖಡ್ಗಕ್ಕೆ ಬಲಿಯಾದ ದೇವಸ್ಥಾನದ ಗುರುತುಗಳು ಇವತ್ತಿಗೂ ಕಾಣುತ್ತೆ. ಈಗ ನಾಪೋಕ್ಲು ಇರ್ಬೋದು, ಕೊಡಗಿನ ಹಲವು ರೀತಿಯಲ್ಲಿ ನೂರಾರು ದೇವಸ್ಥಾನಗಳು ಟಿಪ್ಪುವಿನ ಆಕ್ರಮಣಕ್ಕೆ ಬಲಿಯಾಗಿದೆ. ಅದಲ್ಲದೆ ದಕ್ಷಿಣ ಕನ್ನಡ ಹೋದ್ರೆ ದಕ್ಷಿಣ ನೂರಾರು ದೇವಸ್ಥಾನಗಳು, ಕೇವಲ ಹಿಂದೂ ದೇವಸ್ಥಾನ ಅಲ್ಲ, ಕ್ರೈಸ್ತರ ಚರ್ಚ್ಗಳು ಸಹ ಟಿಪ್ಪು ಸುಲ್ತಾನ ಆಕ್ರಮಣಕ್ಕೆ ಬಲಿಯಾಗಿ ಧ್ವಂಸವಾದಂತ ಅದನ್ನ ಮಸೀದಿಯನ್ನಾಗಿ ಮಾಡಿದಂತ ಅನೇಕ ಉದಾಹರಣೆಗಳು ಇವತ್ತು ಕರ್ನಾಟಕದಲ್ಲಿ ಉಪಲಬ್ಧ ಇದೆ. ಅಷ್ಟೇ ಅಲ್ಲ, ಶ್ರೀರಂಗಪಟ್ಟಣದಲ್ಲಿ ಕೊಡವರನ್ನ ಸುಮಾರು ಒಂದು 60,000 ಕೊಡವರನ್ನ ಕರ್ಕೊಂಡ್ ಬಂದು ಅವರನ್ನ ಬಲವಂತವಾಗಿ ಕೂಡಿ ಹಾಕಿ ಮತಾಂತರ ಮಾಡಿ ಈ ತರ ಟಿಪ್ಪು ಸುಲ್ತಾನ್ ತನ್ನ ಕಾಲಾವಧಿಯಲ್ಲಿ ಸಾವಿರ ಸಾವಿರ ದೇವಸ್ಥಾನಗಳನ್ನ ಧ್ವಂಸ ಮಾಡಿ ಅದನ್ನ ಮಸೀದಿ ಮಾಡಿರುವಂತದ್ದು, ಸಾವಿರಾರು ಹಿಂದೂಗಳನ್ನು ಮತಾಂತರ ಮಾಡಿರುವಂತದ್ದು, ಅನನ್ವಿತ ಅತ್ಯಾಚಾರ ಮಾಡಿರುವಂತದ್ದು, ಇದು ಇತಿಹಾಸಗಳಲ್ಲಿ ಬ್ರಿಟಿಷರ ದಾಖಲೆಗಳಲ್ಲಿ ಇವತ್ತಿಗೂ ಮೈಸೂರು ಗೆಜೆಟ್ ಅಲ್ಲಿ ಉಲ್ಲೇಖ ಇದೆ.
ಆದರೆ ಸಚಿವ HC Mahadevappa ಅವರ ಹೇಳಿಕೆಯನ್ನ ಕೆಲವರು ಸಮರ್ಥಿಸಿಕೊಂಡಿದ್ದಾರೆ. ಟಿಪ್ಪು ಸುಲ್ತಾನ್ ಅವರು ಕಾವೇರಿಗೆ ಅಡ್ಡಲಾಗಿ ಡ್ಯಾಂ ನಿರ್ಮಾಣ ಮಾಡಲು ರೂಪುರೇಷೆಗಳನ್ನು ಮಾಡಿಕೊಂಡು ಅದಕ್ಕೆ 1768ರಲ್ಲಿ ಗುದ್ದಲಿ ಪೂಜೆಯನ್ನು ಕೂಡ ಮಾಡಿದ್ರು. ಇಲ್ಲಿ ಟಿಪ್ಪು ಸುಲ್ತಾನ್ ಅವರ ದೂರದೃಷ್ಟಿ ಬಗ್ಗೆ ನಾವು ಇವತ್ತು ಮಾತನಾಡಲೇಬೇಕು. ಮೈಸೂರು ಅಭಿವೃದ್ಧಿಯಲ್ಲಿ ಟಿಪ್ಪು ಸುಲ್ತಾನ್ ಅವರ ಕೊಡುಗೆ ಅಪರೂಪವಾದದ್ದು. ಹೀಗಾಗಿ ಸಚಿವ ಡಾಕ್ಟರ್ HC Mahadevappa ಅವರು ಟಿಪ್ಪು ಸುಲ್ತಾನ್ ಕುರಿತಾಗಿ ಹೇಳಿದ ಒಂದು ಮಾತಿನಲ್ಲಿ ತಪ್ಪೇನೂ ಇಲ್ಲ ಅಂತ ಉಪನ್ಯಾಸಕ ಪವನ್ ಕಲ್ಯಾಣ್ ಅಭಿಪ್ರಾಯಪಟ್ಟಿದ್ದಾರೆ.
ಮೈಸೂರಿನ ರಾಜರಾಗಿ ಆಳ್ವಿಕೆ ಮಾಡಿದಂತಹ, ಮೈಸೂರಿನ ಹುಲಿ ಎಂದೇ ಪ್ರಖ್ಯಾತಿ ಪಡೆದಿರುವಂತಹ ಹಜ್ರತ್ ಟಿಪ್ಪು ಸುಲ್ತಾನ್ ಅವರು ಅವರ ಆಡಳಿತಾವಧಿಯಲ್ಲಿ ಅವರು ಕೇವಲ ಮೈಸೂರು ಸಂಸ್ಥಾನವನ್ನು ಆಳುವ ಸಂದರ್ಭದಲ್ಲಿ ಅವರು ಅನೇಕ ಯೋಜನೆಗಳಿಗೆ ತಮ್ಮದೇ ಆದಂತಹ ಯೋಜನೆಗಳನ್ನು ರೂಪಿಸಿಕೊಂಡಿದ್ದರು. ಅದರಲ್ಲಿ KRS ಅಣೆಕಟ್ಟು ಕೂಡ ಒಂದಾಗಿದೆ. ಆ ಒಂದು ಸಂದರ್ಭದಲ್ಲಿ ಅವರು 1768ರಲ್ಲಿ, ಇದು ಇತಿಹಾಸದಲ್ಲಿ ದಾಖಲಾಗಿದೆ, ಶೇಖ್ ಅಲಿಯವರು, ಇತಿಹಾಸಕಾರರು ಶೇಖ್ ಅಲಿಯವರು ಇದನ್ನು ಉಲ್ಲೇಖ ಮಾಡಿದ್ದಾರೆ. 1768ರಲ್ಲಿ ಟಿಪ್ಪು ಸುಲ್ತಾನ್ ಅವರು KRS ಅಣೆಕಟ್ಟುವಿಗೆ ಒಂದು ಗುದ್ದಲಿ ಪೂಜೆಯನ್ನು ಕೂಡ ಮಾಡಿರುವುದನ್ನು ನಾವು ಆ ಒಂದು ಶಾಸನದಲ್ಲಿ ನೋಡ್ಬೋದು. ಆ ಶಾಸನ ಕಂಪ್ಲೀಟಾಗಿ ಪರ್ಷಿಯನ್ ಭಾಷೆಯಲ್ಲಿ ಇರೋದು ಕೂಡ ನಾವು ನೋಡ್ಬೋದು.
ಈ ಬೆಳವಣಿಗೆಗಳ ಮಧ್ಯೆ ಸಚಿವ HC Mahadevappa ತಮ್ಮ ಹೇಳಿಕೆಗೆ ಸ್ಪಷ್ಟೀಕರಣವನ್ನು ಕೂಡ ನೀಡಿದ್ದಾರೆ. KRS ಡ್ಯಾಂಗೆ ಅಡಿಗಲ್ಲು ಹಾಕಿದ್ದು ಟಿಪ್ಪು ಸುಲ್ತಾನ್ ಎಂದು ನಾನು ಹೇಳಿದ್ದೇನೆ. ಆದರೆ KRS dam ಅನ್ನು ಟಿಪ್ಪು ಸುಲ್ತಾನ್ ಕಟ್ಟಿಸಿದ್ದಾರೆ ಅಂತ ನಾನು ಹೇಳಿಲ್ಲ. ಹಾಗೆ ನಾನು ಟಿಪ್ಪು ಸುಲ್ತಾನ್ ಕಟ್ಟಿಸಿದ್ದಾರೆ ಎಂದು ಹೇಳಲು ಹಾಗೆ ಬರೋದೂ ಇಲ್ಲ. ನಿಜವಾಗಿ KRS dam ಕಟ್ಟಿಸಿದ್ದು ನಾಲ್ವಡಿ ಕೃಷ್ಣರಾಜ ಒಡೆಯರು ಎಂದು ಸಚಿವ HC Mahadevappa ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. KRS dam Tipu ಕನಸೆ, ಪುರಾವೆಗಳು ಇವೆಯೇ? ಕನ್ನಂಬಾಡಿ ಕಟ್ಟೆಗಾಗಿ ಚಿನ್ನಾಭರಣ ಮಾರಿದ್ರ ಒಡೆಯರ್? ಅಂದ ಹಾಗೆ ಈಗಿನ KRS dam ಇರುವ ಜಾಗದಲ್ಲಿ ಅಣೆಕಟ್ಟು ನಿರ್ಮಾಣಕ್ಕೆ ಟಿಪ್ಪು ಸುಲ್ತಾನ್ ಮುಂದಾಗಿದ್ದಾರೆ ಎಂಬುದಕ್ಕೆ ಪುರಾವೆಗಳಿಲ್ಲ. ಅಷ್ಟಕ್ಕೂ ಟಿಪ್ಪು ನಿರ್ಮಾಣ ಮಾಡಲು ಉದ್ದೇಶಿಸಿದ್ದು 70 ಅಡಿ ಎತ್ತರದ ಒಂದು ಡ್ಯಾಮ್ ಎಂಬುದು ದಾಖಲೆಗಳಿಂದ ತಿಳಿದು ಬಂದಿದೆ. ನಾಲ್ವಡಿ ಕೃಷ್ಣರಾಜ ಒಡೆಯರ ಕಾಲದಲ್ಲಿ ಕನ್ನಂಬಾಡಿ ಕಟ್ಟೆ ಎಂಬ ಹೆಸರಿನಲ್ಲಿ KRSಗೆ ಅಡಿಗಲ್ಲು ಹಾಕಲಾಗಿದೆ. ಈ ಡ್ಯಾಂ ನಿರ್ಮಾಣ ವಿಚಾರದಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರಿಗೆ ಅವರ ತಾಯಿ ಕೆಂಪನಂಜಮ್ಮ ಮತ್ತು ನಾಲ್ವಡಿ ಕೃಷ್ಣರಾಜ ಒಡೆಯರ ಪತ್ನಿ ಪ್ರತಾಪ್ ಕುಮಾರಿ ಬೆನ್ನೆಲುಬಾಗಿ ನಿಂತಿದ್ರು. ಡ್ಯಾಂ ಕಟ್ಟಲು ನಾಲ್ವಡಿ ಒಡೆಯರ್ ಅವರು ತಾಯಿ ಕೆಂಪನಂಜಮ್ಮಾಣಿ ಮತ್ತು ಪತ್ನಿ ಪ್ರತಾಪ ಕುಮಾರಿ ಅವರ ಒಡವೆಗಳನ್ನೆಲ್ಲ ಬಾಂಬೆಯಲ್ಲಿ ಮಾರಾಟ ಮಾಡಿ ಒಂದಷ್ಟು ದುಡ್ಡನ್ನು ಹೊಂದಿಸಿ ಡ್ಯಾಂಗೆ ಅನುಮೋದನೆ ದೊರೆತಲು ವ್ಯವಸ್ಥೆಯನ್ನ ಮಾಡಿದ್ರು.
ಅಂದ ಹಾಗೆ ಟಿಪ್ಪು ಆಡಳಿತ ಕಾಲದ ಶಿಲಾನ್ಯಾಸ ಇಂಗ್ಲಿಷ್, ಪರ್ಷಿಯನ್, ಕನ್ನಡ ಭಾಷೆಯ ಮೂರು ಕಲ್ಲುಗಳು KRS ಆವರಣದಲ್ಲಿ ಇರುವುದು ನಿಜ. ಆದರೆ ಕನ್ನಂಬಾಡಿ ಕಟ್ಟೆಗೂ ಟಿಪ್ಪು ನಿರ್ಮಿಸಲು ಉದ್ದೇಶಿಸಿದ್ದ ಅಣೆಕಟ್ಟಿಗೂ ಕೂಡ ಬಹಳ ವ್ಯತ್ಯಾಸವಿದೆ. ಬೇರೊಂದು ಸ್ಥಳದಲ್ಲಿದ್ದ ಶಿಲಾಫಲಕವನ್ನು ನಾಲ್ವಡಿ ಒಡೆಯರ್ ಅವರೇ ಆ ಅಣೆಕಟ್ಟೆಯ ಹೆಬ್ಬಾಗಿಲಿನಲ್ಲಿ ಅಳವಡಿಸಿದ್ರು. ಇದು ಮಹಾರಾಜರ ಉದಾರತೆಯ ಒಂದು ಮಾತು ಅಂತ ಹೇಳಲಾಗುತ್ತೆ. ಮೈಸೂರಿಗೆ ಟಿಪ್ಪು ಸುಲ್ತಾನ್ ಕೊಡುಗೆ ಇದ್ದೇ ಇದೆ, ಇಲ್ಲವೆನ್ನಲಾಗದು. ಹಾಗೆಯೇ ಆತನೇ KRS ಡ್ಯಾಂಗೆ ಅಡಿಗಲ್ಲು ಹಾಕಿಸಿದ್ದ ಎನ್ನುವುದು ಸರಿಯಲ್ಲ ಎನ್ನುವುದು ಕೆಲವರ ವಾದ. Bureau report, Freedom TV.
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ಫ್ರೀಡಂ ಟಿವಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.